ಗ್ರಾಮ ಎಲ್ಲ ಅಭಿವೃದ್ಧಿಗೊಳ್ಳಬೇಕು. ಮತ್ತು ತುಂಬ ಕೆಲಸಗಳಿವೆ, ಅವೆಲ್ಲ ಅಚ್ಚುಕಟ್ಟಾಗಿ ನಡೆಸಬೇಕು. ಒಮ್ಮತವಾಗಿ ಸಮತೋಲನವಾಗಿ ಕೆಲಸ ಕಾರ್ಯಗಳನ್ನು ನಡೆಸ್ಕೊಡ್ಬೇಕು ಅಂತ ನನ್ನ ಆಸೆ ಇದೆ.
ಓಕೆ ಅಮ್ಮ, ತಮ್ಮ ಪರಿಚಯ?
ಪುಷ್ಪ.
ಓಕೆ.
ಮೆಣಸಿನಕಾಯಿ.
ಪುಷ್ಪ ಮಂಜುನಾಥ್ ಅವರು. ಎಸ್ ಸರ್, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇಡೀ ಬನ್ನೂರು ಹೋಬಳಿನಲ್ಲಿ ಅತಿ ದೊಡ್ಡ ಪಂಚಾಯಿತಿ, 19 ಸದಸ್ಯರಿರುವಂಥವ್ರು, ಅದರಲ್ಲೂ ಮಹಿಳಾ ಮಣಿಗಳೇ ಜಾಸ್ತಿ ಇರುವಂಥದ್ದು. ಇವತ್ತು ಬನ್ನೂರು ಹೋಬಳಿನಲ್ಲಿ ಮತ್ತು ನರಸೀಪುರ ತಾಲೂಕಲ್ಲಿ ಕಾಂಗ್ರೆಸ್ ಪ್ರಾಬಲ್ಯಕ್ಕೆ ಭಾಳ ಒತ್ತು ಕೊಡುವಂಥ ಒಂದು ಈ ಕ್ಷೇತ್ರ. ಹಾಗಾಗಿ ಏನು ಹೇಳ್ತೀರಾ?
ಈ ನಮ್ಮ ಅಂಕಳಿ ಗ್ರಾಮ ಪಂಚಾಯತಿಲಿ ಯಾವಾಗಲೂ ಅವಿರೋಧವಾಗಿ ಆಯ್ಕೆ ಮಾಡ್ಕೊತಿರೋದ್ರಿಂದ ನಮ್ಮ 7 ಗ್ರಾಮಗಳಲ್ಲೂ ಯಾವುದೇ ರೀತಿಯಾದ ಭೇದ ಭಾವ ಇಲ್ಲದೇ ಸಮತೋಲನವಾಗಿ 16 ಮೆಂಬರ್ಗಳಿದ್ದೀವಿ. 16 ಮೆಂಬರ್ಗಳು, 19 ಮೆಂಬರ್ ಇದ್ದೀವಿ. 19 ಮೆಂಬರ್ಗಳು ಕೂಡ ಒಂದೇ ತಾಯಿ ಮಕ್ಕಳ ಥರ ಜೊತೆಯಾಗಿ ಸಮತೋಲನವಾಗಿ ಸಮೃದ್ಧಿಯಾಗಿ ಕೆಲಸ ಕಾರ್ಯಗಳನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆನೂ ಕೂಡ ಪುಷ್ಪ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲೂ ಕೂಡ ಅವ್ರು ಏನು ಇಚ್ಛೆ ಪಟ್ಟಿದ್ದಾರೆ, ಸ್ಕೂಲ್ ಆಗ್ಬೋದು, ಕೆಲಸ ಕಾರ್ಯಗಳಾಗ್ಬೋದು, ಎಲ್ಲನೂ ಸಮತೋಲನವಾಗಿ ಮಾಡಿಸ್ಕೊಂಡು ನಡ್ಕೊಂಡು ಹೋಗ್ತೀವಿ ಅಂತ.
ಸರ್, ಮುಖ್ಯವಾಗಿ ಕೇಂದ್ರ ಸರ್ಕಾರದ ಅನುದಾನಗಳು ಎಲ್ಲ ಪಂಚಾಯತಿಗೆ ಮೊದಲು ಬರಬೇಕು ಅಲ್ವ ಸರ್? ಅದೇ ಕೇಂದ್ರ ಸರ್ಕಾರದ ಅನುದಾನಗಳು
ನಮಗೆ ಸರ್ ಸ್ಟೇಟು ಅನುದಾನ ಸ್ವಲ್ಪ ಪ್ರಾಬಲ್ಯವಾಗಿ ಮುಖ್ಯವಾಗಿ ಸಿಗ್ತಾ ಇದೆ. ಕೇಂದ್ರದಿಂದ ಸ್ವಲ್ಪ ನಮಗೆ ಅಷ್ಟು ಅನುಕೂಲತೆ ಏನು ಆಯ್ತಾ ಇಲ್ಲ. ಯಾವುದು ಮನೆಗಳು ಅವು ಬಂದು ಅವನು ಇನ್ನೂ ಪೂರ್ತಿಯಾಗಿ ಇದು ಮಾಡಿಲ್ಲ. ಯಾವುದೇ ರೀತಿಯಾದ ಕೇಂದ್ರದಿಂದ ನಮಗೆ ಸಹಕಾರ ಸಿಗ್ತಿಲ್ಲ.
ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಂಚಾಯತಿಗಳಿಗೆ ಬರೋಂಥ ಅನುದಾನಗಳು ಬರಬೇಕು ಅಥವಾ ಬಂದಿರೋದು ಬೇಗ ಎಲ್ಲ ಕಾರ್ಯಾಗಾರಕ್ಕೆ ಬರಬೇಕು ಅಂತ ಹೇಳ್ತಾರೆ ತಾವು.
ಅನುದಾನ ಅನುಷ್ಠಾನಕ್ಕೆ ಬರ್ತಾ ಇಲ್ಲ, ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
Okay, yes, thank you. Manjanna ನಮಸ್ಕಾರ.
ಹ್ಞೂ
ಇವತ್ತು ಅಧ್ಯಕ್ಷರಾಗಿ ತಮ್ಮ ಶ್ರೀಮತಿಯವರು ಆಯ್ಕೆಯಾಗಿದ್ದಾರೆ.
ಸರ್, ನಾವು ಮಾತಾಡೋದು ಬರಲ್ಲ ಸರ್.
ಮಾತಾಡು, ಅವ್ರು ಹೇಳ್ಕೊಡ್ತಾರೆ, ಮಾತಾಡು.
ಅದರಲ್ಲಿ ತಾವು ಏನು ಹೇಳ್ತೀರಾ ಸರ್ ಈ ವಿಚಾರವಾಗಿ?
ಸರ್,
ಏನು ಹೇಳ್ತೀರಾ? ಶ್ರೀಮತಿಯವರು ಆಯ್ಕೆ ಆಗಿದ್ದಾರೆ
ಈ ಪಂಚಾಯತಿಲಿ
ಸದಸ್ಯರು ನಮ್ಮನ್ನು ಆಯ್ಕೆ ಮಾಡಿ ಇದು ಮಾಡವ್ರೆ.
ಗ್ರಾಮ
ನಮ್ಮ ಧರ್ಮಪತ್ನಿಯವರು ಶ್ರೀಮತಿ ಪುಷ್ಪ ಅವರ ಆಯ್ಕೆ ಮಾಡಿದ್ದಾರೆ.
ಶ್ರೀಮತಿ ಮಂಜು
ನಮ್ಗೆ ತುಂಬ ಖುಷಿ ಕೊಟ್ಟಿದೆ.
ಅವ್ರ ಮುಂದೆ ಏನು
ಸರ್. ಹಾಗೆಯೇ ಇವತ್ತು ಮಹದೇವಪ್ಪರು ಮತ್ತು ಸುನಿಲ್ ಬೋಸ್ ಅವ್ರಿಗೆ ಈ ವಿಚಾರ ಗೊತ್ತಿದೆಯಾ?
ಗೊತ್ತಿದೆ, ಗೊತ್ತಿದೆ ಸರ್.
ಅವರೇ ನಿಮಗೆ ಶುಭಾಶಯ ಕೋರುವಂಥದ್ದು ಆಯಿತಾ?
ಮಾಡಿದ್ದಾರೆ
ಹಾಂ, ಮಾಡಿದ್ದಾರೆ, ಮಾಡಿದ್ದಾರೆ,
ಮಾಡಿದ್ದಾರೆ.
ಮಾಡಿದ್ದಾರೆ
ಮಾಡಿದ್ದಾರೆ ಸರ್.
ಓಕೆ, ಯಾಕೆಂದರೆ ನಿಮ್ಮ ಪಂಚಾಯತಿ, ಮತ್ತೊಮ್ಮೆ ಹೇಳ್ತೀನಿ, ತುಂಬ ದೊಡ್ಡ ಸದಸ್ಯರಿರುವಂಥ ಒಂದು ಪಂಚಾಯತಿ.
ಹೌದು ಸರ್,
ಹಾಗಾಗಿ ಅದನ್ನು ಗುರುತಿಸುವಂಥ ಕೆಲಸ MP ಮತ್ತು ಸಚಿವರು ಕೂಡ ಮಾಡೋದು. ಆದ್ದರಿಂದ ನಿಮ್ಮ ಬಗ್ಗೆ ಭಾಳ ಕಾಳಜಿ ಇದೆ
ಮಾಡಿದ್ದಾರೆ ಮಾಡಿದ್ದಾರೆ.
ಇದೆ.
ಖಂಡಿತವಾಗಿ.
ಈ ಪಂಚಾಯತಿ ಬಗ್ಗೆ ಹೇಗಿದೆ ಸರ್ ಅವ್ರಿಗೆ?
ನಮ್ಮ Mahadevappa ಅವ್ರಿಗೆ, ನಮ್ಮ ಸುನಿಲ್ ಬೋಸ್ ಅವ್ರಿಗೂ ನಮ್ಮ ಪಂಚಾಯತಿಗೆ ಕಾಳಜಿ ಇದೆ.
Okay okay okay
ಅಭಿವೃದ್ಧಿ ಕೆಲಸ ಮಾಡ್ತಾವ್ರೆ. ಇನ್ನೂ ಹೆಚ್ಚಿನ ಅಭಿವೃದ್ಧಿ ಕೆಲಸ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ಮನವಿ ಮಾಡ್ತೀವಿ ಸರ್ ನಾವು.
okay okay, thank you. Yes, thank you.